ಹನುಮಾನ್ ಚಾಲೀಸವನ್ನ ಹೇಳಿದಾಗ ಯಾವುದೋ ಒಂದು ಗುಂಪು ಅಂಗಡಿಗೆ ಹೋಗಿ ನುಗ್ಗುತ್ತೆ. ನನಗೆ ಲವ್ ಮಾಡಲಿಲ್ಲ ಅಂತಂದಾಗ ಕಾಲೇಜಿಗೆ ಹೋಗಿ ಒಬ್ಬಳು ವಿದ್ಯಾರ್ಥಿನಿಯನ್ನು ಹತ್ಯೆ ಮಾಡ್ತಾರೆ. ಈಗ ಬೆಂಗಳೂರು ಮೈಸೂರಿನಿಂದ ಬರ್ತಾ ಇರುವಂತ ಸುದ್ದಿ ಏನಂತ ಕೇಳಿದ್ರೆ, ನರೇಂದ್ರ ಮೋದಿ ಅವರ ಪರವಾಗಿ ಯಾರೋ ಹಾಡು ಹೇಳ್ದ ಅನ್ನೋ ಕಾರಣಕ್ಕೆ ಅವನ ಮೇಲೆ ದಾಳಿ. ನೀವು ಸ್ವಲ್ಪ ಜಾಗೃತ ಆಗಬೇಕು ಕಾಮತ್ರೆ. ಅಂದ್ರೆ ಈ ರೀತಿಯಾದಂತ ಒಂದು ವಾತಾವರಣ ಯಾಕೆ ಸೃಷ್ಟಿಯಾಯಿತು ಅಂದ್ರೆ, ಅವರ ವಿಚಾರವನ್ನ ಗಟ್ಟಿಯಾಗಿ ಹೇಳ್ತಾ ಇಲ್ಲ ಅವರು, ಅವರ ವಿಚಾರವನ್ನ ದಾಳಿ ಮಾಡಿ ಹೇಳ್ತಾ ಇದ್ದಾರೆ. ಅವರ ವಿಚಾರವನ್ನ ಗಟ್ಟಿಯಾಗಿ ಹೇಳ್ತಾ ಇರೋದಲ್ಲ, ಅವರ ವಿಚಾರವನ್ನ ದಾಳಿ ಮಾಡಿ ಹೇಳ್ತಾ ಇದ್ದಾರೆ. ನಾವು ದಾಳಿ ಮಾಡುವಂತ ಅಗತ್ಯ ಇಲ್ಲ, ನಮ್ಮ ಸಂಸ್ಕೃತಿಯೂ ಅದಲ್ಲ. ನಮ್ಮ ವಿಚಾರವನ್ನ ನಾವು ಗಟ್ಟಿಯಾಗಿ ಹೇಳಲಿಲ್ಲ ಅಂತಾದ್ರೆ ಮುಂದಿನ ದಿನಗಳು ಅಪಾಯದ ದಿನಗಳು ಅಂತ ನನಗನ್ಸುತ್ತೆ. ಆ ಹಿನ್ನೆಲೆಯಲ್ಲಿ ಇವತ್ತಿನ ಒಟ್ಟು ಕರ್ನಾಟಕದ ಈ ಪರಿಸ್ಥಿತಿಗೆ ಯಾರು ಕಾರಣ ಅಂತ ಕೇಳಿದ್ರೆ, ಕುಕ್ಕರ್ ಬಾಂಬ್ ಆರೋಪಿಯನ್ನ ಅಮಾಯಕ ಅಂತ ಕರೆದಿದ್ದರ ಪರಿಣಾಮವಾಗಿ ಇವತ್ತು ರಾಮೇಶ್ವರ ಬಾಂಬ್ ಬ್ಲಾಸ್ಟ್ ಆಗ್ಲಿಕ್ಕೆ ಕಾರಣ ಆಯಿತು. ಕೆಜೆಹಳ್ಳಿ ಡಿಜೆಹಳ್ಳಿನಲ್ಲಿ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ಚಿದಂತವ್ರನ್ನ ಅಮಾಯಕರು ಅಂತ ಇದೇ ಸರ್ಕಾರ ಕರೆದಿದ್ದರ ಪರಿಣಾಮವಾಗಿ ಇವತ್ತು ಹುಬ್ಬಳ್ಳಿಯಲ್ಲಿ ಮತ್ತೊಂದು ಘಟನೆ ನಡೀತು. ಬಿಜೆಪಿಯವರು ಅನಗತ್ಯವಾಗಿ ಕೋಮುದ್ವೇಷವನ್ನು ಮಾಡ್ತಾರೆ ಅಂತೇಳಿ ನಮ್ಮ ಮೇಲೆ ಆರೋಪಗಳನ್ನು ಮಾಡಿದ್ದರ ಪರಿಣಾಮವಾಗಿ ನಮಗೆ ಹನುಮಾನ್ ಚಾಲೀಸ್ ಹಾಕ್ಲಿಕ್ಕೆ ಹಾಕುವಂತ ವಾತಾವರಣ ಇಲ್ಲ, ನಮ್ಮ ಅಂಗಡಿನಲ್ಲಿ ಭಜನೆ ಮಾಡುವಂತ ಪರಿಸ್ಥಿತಿ ಇಲ್ಲ ಅಂದ್ರೆ ಏನು ಅವತ್ತು? ನಿನ್ನೆ ರಾಮನಗರದಲ್ಲಿ ರಾಮನವಮಿಗೆ ಜೈ ಶ್ರೀರಾಮ್ ಅಂತ ಕೂಗಿದ್ರೆ ಯಾಕೆ ಜೈ ಶ್ರೀರಾಮ್ ಅಂತ ಕೂಗ್ತೀರಿ ಅಂತೇಳಿ ಒಂದು ಗುಂಪು ಬಂದು ಇನ್ನೊಂದು ಗುಂಪನ್ನ ಬೆದರಿಸುತ್ತೆ ಅಂತಂದ್ರೆ ಯಾವ ರಾಜ್ಯದಲ್ಲಿ ಇದೀವಿ ನಾವು, ಯಾವ ಆಡಳಿತ ನಡೀತಾ ಇದೆ ಇಲ್ಲಿ? ಇಂಥ ಒಂದು ಭಯದ ವಾತಾವರಣ ಕಳೆದ ಹನ್ನೊಂದು ತಿಂಗಳಲ್ಲಿ ಯಾರು ಸೃಷ್ಟಿ ಮಾಡಿದ್ರು ಅಂತ ಕೇಳಿದ್ರೆ ತನ್ನಿಂದ ತಾನೇ ಸೃಷ್ಟಿಯಾಗಿದ್ದಲ್ಲ ಅದು. ಇವತ್ತಿನ ಆಡಳಿತ ವರ್ಗದ ಮನಸ್ಥಿತಿಯ ಕಾರಣಕ್ಕೆ ಈ ರೀತಿಯಾದಂತಹ ವಾತಾವರಣ ಇಡೀ ಕರ್ನಾಟಕದಲ್ಲಿ ಇವತ್ತು ಸೃಷ್ಟಿಯಾಯಿತು. ಇದರ ಪರವಾಗಿ, ಇದರ ವಿರುದ್ಧವಾಗಿ ನಾವು ಧ್ವನಿಯನ್ನ ಎತ್ತಲಿಲ್ಲ ಅಂತಾದ್ರೆ ಬಹಳ ಅಪಾಯದ ದಿನಗಳು ಖಂಡಿತ ಆಗುತ್ತೆ ಅಂತ ನಂಗೆ ಅನ್ಸುತ್ತೆ. ಪಶ್ಚಿಮ ಬಂಗಾಳದಲ್ಲಿ ಕಳೆದ ಐದು ವರ್ಷಗಳ ಹಿಂದೆ ಚುನಾವಣೆಯ ಚುನಾವಣೆಯ ನಂತರ ನಡೆದಂತಹ ಗಲಭೆಗಳನ್ನ ನಾವು ನೋಡಿದೀವಿ. ಇವತ್ತು ಸಾಧ್ಯ ಆದ್ರೆ ಹುಬ್ಬಳ್ಳಿಯ ಒಂದು ಹೆಣ್ಣು ಮಗಳು, ಆ ಯಾವ ಹೆಣ್ಣು ಮಗಳು ತೀರ್ಕೊಂಡು ಆಕೆಯ ಸ್ನೇಹಿತೆ ಕೊಟ್ಟಂತ ಒಂದು ಇಂಟರ್ವ್ಯೂವನ್ನು ದಯಮಾಡಿ ಒಂದು ಎರಡು ನಿಮಿಷದ ಇಂಟರ್ವ್ಯೂ ಇದೆ, ನೋಡ್ಬೇಕು ನಾವು ಅದನ್ನ, ಎಷ್ಟು ದುಃಖಭರಿತವಾಗಿ ಆ ಹೆಣ್ಣು ಮಗಳು ಇವತ್ತು ಮಾತಾಡಿದಾಳೆ ಅಂತ. ಇಂಥ ಒಂದು ಸನ್ನಿವೇಶದ ಸಂದರ್ಭದಲ್ಲಿ ನಾವು ಉದ್ಯಮವನ್ನು ನಡೆಸುವಂತ ಬಿಜೆಪಿಯ ಬೆಂಬಲಿಗರು, ಬಿಜೆಪಿಯ ಗಟ್ಟಿಯಾಗಿ ಬಿಜೆಪಿಯನ್ನ ಇಷ್ಟು ದಿನ ಮುನ್ನಡೆಸಿದಂತ ನಾವು ನಮ್ಮ ಕೆಲಸಗಾರರಿಗೆ, ನಮ್ಮ ವ್ಯಾಪಾರಸ್ಥರಿಗೆ ಇದನ್ನ ಗಟ್ಟಿಯಾಗಿ ಹೇಳುವಂತ ಅನಿವಾರ್ಯತೆ ಇವತ್ತಿದೆ ಅಂತ ನಂಗೆ ಅನ್ಸುತ್ತೆ. ಹಾಗಾಗಿ ಈ ಚುನಾವಣೆ ಯಾವ್ದೋ ನಮ್ಮೂರಿನ ಕಸ ತೆಗಿಲಿಲ್ಲ, ಈ ಚುನಾವಣೆ ನಮ್ಮೂರಿನಲ್ಲಿ ಯಾವ್ದೋ ನೀರು ಬರಲಿಲ್ಲ, ಈ ಚುನಾವಣೆ ಇನ್ಯಾವುದೋ ಸಣ್ಣ ಪುಟ್ಟ ವಿಷಯಗಳಿಗೆ ನಡೀತಾ ಇರುವಂತ ಚುನಾವಣೆ ಅಲ್ಲ, ಇದು ಭಾರತದ ಚುನಾವಣೆ, ಇದು ಇದು ಭಾರತದ ಚುನಾವಣೆ. ಹಾಗಾಗಿ ಭಾರತ ಗೆಲ್ಲಬೇಕು ಅಂತಾದ್ರೆ ನರೇಂದ್ರ ಮೋದಿ ಗೆಲ್ಲಬೇಕು, ಭಾರತ ಗೆಲ್ಲಬೇಕು ಅಂತಾದ್ರೆ ನಮ್ಮೂರಿನಲ್ಲಿ ಶ್ರೀನಿವಾಸ ಪೂಜಾರಿ ಅವರು ಗೆಲ್ಲಬೇಕು. ಆ ಹಿನ್ನೆಲೆಯಲ್ಲಿ ನಾವು ಹತ್ತಾರು ಸಭೆಗಳನ್ನ ಕಳೆದ ಕೆಲವು ದಿನಗಳಿಂದ ನಿರಂತರವಾಗಿ ಇವತ್ತು ಮಾಡ್ತಾ ಬಂದಿದ್ದೇವೆ. ಈ ಸರ್ಕಾರ, ರಾಜ್ಯದಲ್ಲಿರುವಂತಹ ಸರ್ಕಾರ ಚುನಾವಣೆಯ ನಂತರ ಏನೇನು ನಿಲುವುಗಳನ್ನು ತೆಗೆದುಕೊಂಡು ಹೋಗುತ್ತೋ ಅಂತ ನಂಗೆ ಗೊತ್ತಿಲ್ಲ. ಹಾಗಾಗಿ ನಂಗೆ ಗೊತ್ತಿಲ್ಲ. ಈ ಹಿನ್ನೆಲೆಯಲ್ಲಿ ನಾನು ಬೆಳಗ್ಗೆ ಸಭೆಯೂ ಕೂಡ ಹೇಳಿದೆ, ನಾವು ಉಡುಪಿಯ ಗ್ಯಾರಂಟಿ ಏನ್ ಕೊಡಬಲ್ವಿ ಅಂತ ಕೇಳಿದ್ರೆ ಶ್ರೀನಿವಾಸ್ ಪೂಜಾರಿ ಅವರು ಬಿಜೆಪಿಯನ್ನ ಬಿಡೋದಿಲ್ಲ ಅನ್ನುವಂಥ ಗ್ಯಾರಂಟಿಯನ್ನು ಕೊಡಬಲ್ವಿ. ಉಳಿದ ಅಭ್ಯರ್ಥಿಯ ಬಗ್ಗೆ ನಾವು ಆ ಗ್ಯಾರಂಟಿಯನ್ನ ಕೊಡ್ಲಿಕ್ಕೆ ತಯಾರಿಲ್ಲ. ಅವ್ರು ಯಾವ ಯಾವ ಪಾರ್ಟಿನಿಂದ ಮತ್ತೆ ಮತ್ತೆ ಬಂದಿದ್ದಾರೆ ಅಂತ ಗೊತ್ತಿದೆ. ನಮ್ದು ಒಂದೇ ಗ್ಯಾರಂಟಿ, ಶ್ರೀನಿವಾಸ್ ಪೂಜಾರಿ ಅವರು ಪಾರ್ಟಿ ಬಿಡೋದಿಲ್ಲ. ಮುಂದಿನ ಚುನಾವಣೆಯಲ್ಲೂ ಬಿಜೆಪಿಯಲ್ಲೇ ಬಂದು ನಿಲ್ತಾರೆ, ಮುಂದಿನ ಚುನಾವಣೆಯಲ್ಲೂ ಕೂಡ ಬಿಜೆಪಿಗೆ ವೋಟ್ ಕೇಳ್ತಾರೆ. ಕಾಂಗ್ರೆಸ್ಸಿನ ಅಭ್ಯರ್ಥಿ ಆ ಗ್ಯಾರಂಟಿಯನ್ನು ಕೊಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಕಳೆದ ಬಾರಿ ನಮ್ಮ ಪರವಾಗಿ ವೋಟ್ ಕೇಳಿದ್ರು, ಇವತ್ತು ಬೇರೆಯವ್ರ ಪರವಾಗಿ ಚುನಾವಣೆಗೆ ಬರ್ತಿದ್ದಾರೆ. ಹಾಗಾಗಿ ಆ ಗ್ಯಾರಂಟಿಯ ಬಗ್ಗೆ ನಾವು ಇವತ್ತು ವಿಶ್ವಾಸಗಳು ಇಲ್ಲ. ಈ ಹಿನ್ನೆಲೆಯಲ್ಲಿ ದೇಶದ ಚುನಾವಣೆಯನ್ನು ಅರ್ಥ ಮಾಡಿಕೊಂಡು ಇಲ್ಲಿ ಕೂತಿರುವಂತರು ನಾವು ನೂರೈವತ್ತು, ಇನ್ನೂರು, ಇನ್ನೂರೈವತ್ತು ಜನ ಅನ್ಲಿಕ್ಕಿಂತ ಹೆಚ್ಚಾಗಿ ನೀವು ಮನಸ್ಸು ಮಾಡಿದ್ರೆ.